ಹೌದು.
ಆದಿ ಜಗದ್ಗುರು
ಜಗದ್ಗುರು
ರೇವಣಸಿದ್ದೇಶ್ವರ ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಂಡು
ಮಾಡಿಕೊಂಡು
ಜಗದ್ಗುರುವಿನ ಅಚ್ಚುಮೆಚ್ಚಿನ ಪರಮ ಶಿಷ್ಯನಾಗಿರ್ತಕ್ಕಂಥ
ಯಾರಿಪ್ಪ ಅವರು?
ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು
ಹುಟ್ಟಿ ಬೆಳೆದು
ಬಾರಾಮತಿಯ ಗೌಡರ ಮಗನಿಗೆ ಗುರುವನಾಗಿ
ಗುರುವನಾಗಿ
ಸೀಗಿ ಸಿಂಕಾಸುರನ ಹೊಡೆದು ಬಾಗಿ ಬಂಕಾಸುರನ ಹೊಡೆದು ಗಜಲಿಂಬಿ ಗಜಾಸುರನ ಹೊಡೆದು
ಹೊಡೆದು ಹೊಡೆದು
ದೈತು ಕೋನೇಸುರನ ಹೊಡೆದು ಕೋನಗನೂರು ಮಠ ಕರೆಸಿದೆ ಎಂಬು ಕಲಿಗುದಿ ಜನಕ ಕರೆ ದೇವರಾಗಿ
ಕರೆ ದೇವರಾಗಿ
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕಿನ
ತಾಲೂಕಿನ
ಈಗ ನೂತನ ಚಡಚಣ ತಾಲೂಕ
ಆಗ್ಯದ್ರಿಪ್ಪ
ಶಿರಾಡೋಣ ಸೀಗಿ ಮಠದಲ್ಲಿ ವಾಸಗೈದಿರ್ತಕ್ಕಂಥ ಸಿದ್ಧ ಬೀರಣ್ಣ ದೇವರ ಅಡಿದಾವರಗಳಲ್ಲಿ ಪಡಮಟ್ಟು
ಪಡಮಟ್ಟು
ಬೀರದೇವರ ಅಚ್ಚುಮೆಚ್ಚಿನ ಪರಮ ಶಿಷ್ಯನಾಗಿರ್ತಕ್ಕಂಥ
ಇವ್ರು ಯಾರಿಪ್ಪ?
ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡೆ ತಾಲೂಕಿನ ಸುಕ್ಷೇತ್ರ ಹುಲಿಜಂತಿ ಗ್ರಾಮದಲ್ಲಿ ನೆನೆದು
ನೆನೆದು
ಹಾಲು ಮತಕ್ಕೆ ನೆಲೆಯಾಗಿ ನಿಂತು ಹಾಲು ಮತವನ್ನೇ ಮೂಲ ಮತ, ಮೂಲ ಮತವನ್ನೇ ಮೇಲ ಮತ
ಹಿಂಗ ಏನ್ ಮಾಡ್ಯಾರಿಪ್ಪ?
ಮುಗಿಲೆತ್ತರಕ್ಕೆ ಬೆಳೆಸಿ ಕಾಡಿದ ಗುರುವಿಗೆ ಬೇಡಿದನ್ನು ತಂದುಕೊಟ್ಟು ಎಂಜಲಿಲ್ಲದ ಗಂಜಿ ಹುಲಿ ಹಾಲವನ್ನ ಗುರುವಿಗೆ ಉಣಿಸಿರ್ತಕ್ಕಂಥ
ಯಾರಿಪ್ಪ ನಮ್ಮಪ್ಪ?
ಹುಲಿಜಂತಿ ಗ್ರಾಮದ ಬಬ್ಬಲಿ ವನದಲ್ಲಿ ವಾಸಗೈದಿರ್ತಕ್ಕಂಥ ಮುತ್ಯ ಮಹಿಮಾ ಪುರುಷ ಮಹಿಮಾಂತಕ ಮಾಳಿಂಗರಾಯರ ಪಾದಗಳನ್ನು ಸುಧಾ ಎನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು
ಇಟ್ಟಿಕೊಂಡು ಇಟ್ಟಿಕೊಂಡು
ಮಾಳಿಂಗರಾಯನ ಅಚ್ಚುಮೆಚ್ಚಿನ ಪರಮ ಶಿಷ್ಯನಾಗಿರ್ತಕ್ಕಂಥ
ಅಣ್ಣ ಹಿಡ್ರಿ ಮೈಕ್ ಹಿಡ್ರಿ. ನೋಡಪ್ಪ ನಾ ಕೈ ಮುಗಿತು ನಿಮ್ಗೆ ಸಾಕಾತ್ ನಮಗೂ. ಹಾ ಓಕೆ ಓಕೆ.
ಏನಂದ್ರು?
ಅವ್ರು ಸಾಲ ಮನ್ನಾ ಮಾಡತ್ರಿ.
ನಾನು ಮುಖ್ಯಮಂತ್ರಿ ನಮಗನ
ಇಲ್ಲಿ ಮುಖ್ಯಮಂತ್ರಿ ಅಲ್ರಿ, ಈ ರಾತ್ರಿ ಮಾತಾಡಿದ ಹರಿವತ್ತು ಬಿಟ್ಟು ಹೋಗತ್ರಿ.
ಜತ್ತ ತಾಲೂಕಿನ ಸಾಂಗ್ಲಿ ಜಿಲ್ಲೆಯ ಉಟಗಿ ವೆಂಕನಗೌಡ ಹಾಗೂ ಶಿವಲಿಂಗಮರ ಸುಪುತ್ರನಾಗಿ
ಶಿಪುತ್ರನಾಗಿ
ಕನಗೀಲ ಮಠದ ಕರ್ತನಾಗಿ ನೀರಿನ ಮೇಲೆ ಬೆಣ್ಣೆಯನ್ನು ತೆಗೆದು ಕೊಣ್ಣೂರ ಕರೆ ದೇವರಿಗೆ ಉಣಿಸಿ
ಉಣಿಸಿ ಉಣಿಸಿ
ಸಿಂದಿಗಿ ನಾಡಿನಲ್ಲಿ ಸಿದ್ಧಾಟಿಗೆವನ್ನ ಗೈದಿರ್ತಕ್ಕಂಥ
ಯಾರಿಪ್ಪ ನಮ್ಮಪ್ಪ?
ಮೊಟ್ಟ ಮೊದಲನೆಯದಾಗಿ ಡೊಳ್ಳಿನ ಪದವನ್ನ ಹಾಡಿರ್ತಕ್ಕಂಥ
ಯಾರಿಪ್ಪ ಅವರು?
ಬಿಜ್ಜರಿಗೆ ಬುಳ್ಳನ್ನ ದೇವರನ್ನು ಕೂಡ
ಏನ್ ಮಾಡ್ಬೇಕತ್ತೀರಿಪ್ಪ?
ಸಂಧಿಗೊಮ್ಮೆ ಆಹ್ವಾನಿಸಿಕೊಂಡು ಹೋಗುತ್ತಾ
ಹೋಗುತ್ತಾ ಹೋಗುತ್ತಾ
ಜಾತ್ರೆಗೆ ಕಾರ್ಯಕರ್ತರು ಆಗಿರ್ತಕ್ಕಂಥ
ಇವ್ರು ಯಾರಿಪ್ಪ ನಮ್ಮಪ್ಪ?
ಭಕ್ತರ ಭವಬಂಧನ ಹೊಡೆದೋಡಿಸಿ ಜ್ಞಾನದ ಹಾದಿಗೆಯನ್ನು ತಂದು ನೆಮ್ಮದಿಯನ್ನು ನೆಲೆಗೊಳಿಸಿ
ನೆಲೆಗೊಳಿಸಿ
ಬೆಳಗಾವ ಜಿಲ್ಲೆಯ ರಾಯಬಾಗ ತಾಲೂಕಿನ ಮಾವಿನ ಹೊಂಡ ಗ್ರಾಮ.
ಸುಕ್ಷೇತ್ರ ಹೌದು ಹೌದ್ರಿಪ್ಪ ಹೌದು.
ಯಾವ ಜಿಲ್ಲಾ, ಯಾವ ತಾಲೂಕ?
ರಾಯಬಾಗ ತಾಲೂಕ, ಬೆಳಗಾವಿ ಜಿಲ್ಲೆ ರೀಪ.
ಇದಕ್ಕೆ ಇತಿಹಾಸದ.
ಏನತ್ರಿಪ್ಪ?
ಬೆಳಗಾವಿ ಜಿಲ್ಲಾ ಅಂದ್ರ ಸಕ್ಕರೆ ಜಿಲ್ಲಾ,
ಬೆಳಗಾವಿ ಜಿಲ್ಲಾ ಅಂದ್ರೆ ಸಕ್ಕರೆ ಜಿಲ್ಲಾ ರೀಪ.
ರಾಯಬಾಗ ತಾಲೂಕ್ ಅಂದ್ರ ಅಕ್ಕರೆ ತಾಲೂಕ, ಮಾವಿನ ಹೊಂಡ ಗ್ರಾಮ ಅಂದ್ರ ಇದು ನಕ್ಕರೆ ಗ್ರಾಮ.
ಹೌದು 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 ಹೌದ್ರಿಪ್ಪ ಹೌದು.
ಅಂದ್ರ ಸಕ್ಕರೆ ಜಿಲ್ಲಾ ಅಕ್ಕರೆ ತಾಲೂಕಿನ ನಕ್ಕರೆ ಗ್ರಾಮ ಮಾವಿನ ಹೊಂಡ ಗ್ರಾಮದ ತೋಟದ ವಸ್ತಿಯಲ್ಲಿ ವಾಸಗೈದಿರ್ತಕ್ಕಂಥ ಆರಾಧ್ಯ ದೇವರಾಗಿರ್ತಕ್ಕಂಥ ಆರ್ಯಾಣ ಸಿದ್ದೇಶ್ವರ ಪವಿತ್ರ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹೇಳುತ್ತಾ
ಹಾ ಹಾ ಹೇಳುತ್ತಾ ಹೇಳುತ್ತಾ
ಎನ್ನ ಆರಾಧ್ಯ ದೇವರಾಗಿರ್ತಕ್ಕಂಥ
ಇವ್ರ್ಯಾರಿಪ್ಪ ನಮ್ಮಪ್ಪ?
ತೊದಲಬಗಿ ಗ್ರಾಮದಲ್ಲಿರ್ತಕ್ಕಂಥ ಮಡ್ಡಿ ಸಿದ್ದೇಶ್ವರ ಪವಿತ್ರ ಪಾದಕ್ಕೂ ಕೂಡ ಪಡಮಟ್ಟು
ಪಡಮಟ್ಟು
ಹಾಗೂ ಇಲ್ಲಿ ಕೂಡಿರ್ತಕ್ಕಂಥ ಅಕ್ಕ ತಂಗಿರಿಗೂ ಅಣ್ಣ ತಮ್ಮಂದಿರಿಗೂ ಜ್ಞಾನ ಪಂಡಿತರಿಗೂ ವೇದ ಮೂರ್ತಿ ಜಟಾಮಠ ನೆರೆ ಹಳ್ಳಿಯಿಂದ ಬಂದಿರತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೆ
ಹೌದಾ ಹೌದು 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 ಹೌದ್ರಿಪ್ಪ.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಕಾಶಿಲಿಂಗೇಶ್ವರ ಗಾಯನ ಸಂಘ ಹಾಲು ಮತದ ಮನೆ ಮಗಳಾಗಿರ್ತಕ್ಕಂಥ ಅಕ್ಷತನ ಡೊಳ್ಳಿನ ಸಂಘದಿಂದ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳು.
ಅಂದ್ರ ಹೇಳುತ್ತಾ ಹೇಳುತ್ತಾ
ಆತ್ಮೀಯ ಬಂಧುಗಳೇ,
ಏನ್ರಿಪ್ಪ?
ಹತ್ತಾಳ ಕೊಟ್ಟ ಬಿತ್ತಾಳ ತಗೊಂಡ್ ಬಾ ಅಂತ ಹೇಳ್ತಾರ.
ಹೌದು, ಹತ್ತಾಳ್ ಕೊಟ್ಟ ಬಿತ್ತಾಳ ತುಂಬ ಅಂತ ಹೇಳ್ತಾರಿಪ್ಪ.
ಏನ್ ಹೇಳಿದ್ರು?
ಅದ ಹೇಳ್ರಿ.
ಹತ್ತಾಳ ಕೊಟ್ಟ ಬಿತ್ತಾಳ ತಗೊಂಡ್ ಬಾ ಅಂತ ಹೇಳ್ತಾರ.
ಹೌದು ಹೌದು.
ಈ ಮ್ಯಾಲಿನಲ್ಲಿ ಹತ್ತ, ಅಚ್ಚಗಡೆ ಮ್ಯಾಲಿನಲ್ಲಿ ಹತ್ತತ್ತು ಮಂದಿ ಇದೀವಿ ನಾವು.
ಏ ಅದೀವ್ರಿಪ್ಪ ಅದೀವಿ.
ಇವು ಹತ್ತಾಳದಕ್ರೆ ಇದ್ರೊಳಗೆ ಒಂದು ಬಿತ್ತಾಳದ.
ಯಾವ್ದ್ರಿಪ್ಪ ಅದು?
ಇದೇ ನಿಮ್ಮ ಪ್ರೀತಿಯ ಮನೆ ಮಗನಾಗಿರ್ತಕ್ಕಂಥ ಒಳ್ಳೆಯ ಮಾತುಗಾರರಾಗಿರ್ತಕ್ಕಂಥ ಈ ಒಂದು ವೇದಿಕೆಗೆ ಜಡ್ಜಸ್ ಆಗಿ ಬಂದಿರತಕ್ಕಂಥ ಜಿ ಕನ್ನಡದಲ್ಲಿ ಹಂಸಲೇಖ, ಅರ್ಜುನ್ ಜನ್ಯಾಜಿ,
ಹೌದು ಹೌದ್ರಿಪ್ಪ ಹೌದು ಹೌದು.
ಯಾರು ನೀ
ಇದು ವಿಜಯ ಅರ್ಜುನ್ ಹತ್ರಿ.
ಹೆಂಗ ಜಡ್ಜಸ್ ಕರ್ಸಿರ್ತೀರಲ್ಲ ಹಂಗ ಹಂಸಲೇಖ ಸ್ಥಾನದಲ್ಲಿ ನೀವೆಲ್ಲರೂ ಓದಿರಿ.
ಹೌದು ಹೌದು.
ಅರ್ಜುನ್ ಜನ್ಯಾಜಿ ಜಾಗವನ್ನು ಯಾರು ತುಂಬ್ಯಾರಪ್ಪ ಅಂತ ಕೇಳಿದ್ರ ಅಳಗವಾಡಿ ಹನುಮಂತ ಮಾಸ್ತರನ್ನು ಕೂಡ ಈಗ ವೇದಿಕೆಗೆ ಒಬ್ಬ ಕಮಿಟಿ ನಿರ್ಣಾಯಕರಾಗಿ ಕರೆಸಿದ್ರಿ. ಅವರಿಗೆ ಕೂಡ ಎರಡೂ ಸಂಘದ ಪರವಾಗಿ ಅನಂತ ಕೋಟಿ ವಂದನೆಗಳು ಪುಣ್ಯಾತ್ಮರವರಿಗೆ ಸಾರ ಜೋರಾದ ಚಪ್ಪಾಳೆವನ್ನು ತಟ್ಟಬೇಕಂತ ತಮ್ಮಲ್ಲಿ ಒಂದು ವಿನಂತಿ ಅದ ಬಂಧುಗಳು.
ಓಕೆ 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 ರೀಪ.
ಯಾಕಂದ್ರೆ ಇವತ್ತಿನ ದಿವಸ ಜಡ್ಜಸ್ ಆಗಿ ಬಂದಾರ, ಅವರಿಗೂ ಕೂಡ ನಮ್ಮ ಸಂಘದ ಪರವಾಗಿ ಸ್ವಾಗತ ಸುಸ್ವಾಗತವನ್ನು ಬಯಸುತ್ತಾ ಆತ್ಮೀಯ ಬಂಧುಗಳೇ, ದೈವಂದ್ರ ದೇವರಿದ್ದಂಗ, ದೈವಂದ್ರ ತಾಯಿ ತಂದಿದ್ದಂಗ, ದೈವಕ್ಕೆ ಹಾಡವರು ಎರಡು ತಮ್ಮ ಮಕ್ಕಳಿದ್ದಂಗ.
ಬಂದಾರಿಪ್ಪ ಬಂದಾರು ಬಯಸುತ್ತಾ ಏನ್ರಿಪ್ಪ? ಹೌದು
ಯಾವ ರೀತಿ ತಮ್ಮ ಮಕ್ಕಳ ಮನೆಯಲ್ಲಿ ತಪ್ಪು ಮಾಡಿದಾಗ ತಪ್ಪಂತಕ್ಕಂಥ ಬದಿಗತ್ತಿ ಒಪ್ಪಣಂತದ್ ಯಾವ ರೀತಿ ಸ್ವೀಕಾರ ಮಾಡ್ತಿರಲ್ಲ, ನಮ್ಮಲ್ಲಿ ಆಗ್ತಕ್ಕಂಥ ಹಾಡ್ತಕ್ಕಂಥ ಹಾಡಿನಲ್ಲಾಗಲಿ, ಮಾತಾಡ್ತಕ್ಕಂಥ ಮಾತಿನಲ್ಲಾಗಲಿ, ಹೇಳ್ತಕ್ಕಂಥ ವಾಕ್ಯದಲ್ಲಿ ಆಗಲಿ ಅನೇಕ ರೀತಿ ಅಲ್ಪ ಸ್ವಲ್ಪ ತಪ್ಪು ತಡೆಗೊಳಿಸೋದು ಹೊಂಡತಾವ.
ಹೌದಾ? ಏನಕ್ಕವ್ರಿಪ್ಪ? ಹೊಂಡ್ತಾವ್ರಿಪ್ಪ, ಹೊಂಡ್ತಾವು.
ಅಂತ ತಪ್ಪಂತಕ್ಕಂಥ ಬದಿಗೊತ್ತಿ ಒಪ್ಪಣಂತ ಸ್ವೀಕಾರ ಮಾಡ್ಬೇಕು ತಿಳ್ಕೊಂಡು ಎಲ್ಲರ ಪಾದಕ ಹಣೆ ಹಚ್ಚಿ ನಮಸ್ಕಾರ ಮಾಡೋದಾಗುದಿಲ್ಲ.
ಒತ್ತಿ ತಿಳ್ಕೊಂಡು
ಈ ಮೈಕ್ ನಿಮ್ಮ ಪಾದಗಳು ಮತ್ತೊಮ್ಮೆ ಮುಗಿದ ಮಿದಿಕೆ ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಹಾ ಹಾ Okay okay okay.
Basavanna, ಇವತ್ತು ಆರ್ಯಾಣ ಸಿದ್ದೇಶ್ವರ ಜಾತ್ರಾ ನಿಮಿತ್ತವಾಗಿ ಎರಡು ಕಲಾವಿದರನ್ನ ಬರಮಾಡಿಕೊಂಡಾರ.
ಏನ್ರಿಪ್ಪ? ಹೌದು. ಯಾವ್ಯಾವ್ರಿಪ್ಪ ಅವು?
ಮುತ್ತೂರು ಗ್ರಾಮದ ಕಾಶಿಲಿಂಗೇಶ್ವರ ಗಾಯನ ಸಂಘ ಒಂದು, ಇನ್ನೊಂದು ವಿಜಯಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕಿನ ಕಲಬುರಗಿ ಗ್ರಾಮದ ಮೋಕ್ಷಿದೇಶ್ವರ ಗಾಯನ ಸಂಘ.
ಒಂದು ಹೌದು ಹೌದು.
ಎರಡು ಮಕ್ಕಳನ್ನ ತಾವೆಲ್ಲರೂ ಕೂಡ ನಿಮ್ಮ ಮುಂದೆ ಪ್ರೀತಿಯಿಂದ ಬರಮಾಡಿಕೊಂಡಿರಿ.
ಹೌದು.
ಅಲ್ಪ ಸ್ವಲ್ಪ ಅನೇಕ ರೀತಿ ತಪ್ಪು ತಡೆಗಳು ಹೊತ್ತು ಹೊಂಡುತನ ಆಗ್ತಿರ್ತಾವ.
ಹೌದ್ರಿಪ್ಪ.
ಅದನ್ನ ಬದಿಗತ್ತಿ ಒಪ್ಪಣಂತ ಸ್ವೀಕಾರ ಮಾಡ್ಬೇಕು. ಮತ್ತೊಮ್ಮೆ ದೈವಿಕ ವಂದನೆಗಳನ್ನು ಸಲ್ಲಿಸಿ ಈಗ ಬಹಳ ಮಾತಾಡ್ತಕ್ಕಂಥ ಇತಿಹಾಸ ಇಲ್ಲ.
ಸಲ್ಲಿಸಿ. ಇಲ್ರಿಪ್ಪ.
ಯಾಕಂದ್ರೆ ಸರ್ ಅವರು ಬಂದಾರ, ಅವ್ರು ಏನೇನು ತೀರ್ಮಾನ ತೋತಾರೋ ಏನೇನ್ ಮಾಡ್ತಾರೋ ಅದು ಗೊತ್ತಾಗೋದಿಲ್ಲ.
ಬಂದಾರಿಪ್ಪ, ಬಂದಾರು. ಹೌದು, ಏನ್ ಹಾಡತ್ತಾರೋ ಏನ್ ಮಂಗಳಾರತಿ ಮಾಡತ್ತಾರೋ.
ಏ
ಹೌದು ಹೌದು.
ನೀ ಹಿಂಗ್ ತಿಗಡು ಮಾತಾಡ್ತಿ ಅಂತೇಳಿ ಅಳಗೋಡ್ಯಾಗ ಮ್ಯಾಗ ಕಾರ್ ಗಾಡಿ ಹಾಸ್ಕೋತಿದ್ನಿ.
ಹೌದ್ರಿಪ್ಪ, ಹೌದು.
ಅದಕ್ಕೆ ಹಂಗಿಲ್ಲ.
ಹೌದು. ಹಾ ಹಾ.
ಯಾಕಂದ್ರ ಸರ್ ಗುರುಜಿ ಅವರು ಈಗ ಏನ್ ಮಾತಾಡ್ತೀರಿ ಸರ?
ಇಲ್ರಿ,
ದಯವಿಟ್ಟು ಅವರು ಕೂಡ
ನಾವು ಒಟಾಟಿಗೆ ಹಾಡಿ ಬಿಡ್ತೀವಲ್ರಿ ಮತ್ತೆ ಮೂರು ಸಂದ. ಹಾಂ ರೀ. ಹಾಂ ರೀ.
ಹೌದೌದು, ಅದನ್ನ ಹೇಳತ್ತೀವ್ರಿ. ಹಾ, ಆಯ್ತಾಯ್ತು.
Hello hello.
ಹಾ ರೀ, ನಾವು ನಾಲ್ಕು ನಾಲ್ಕು ಸಂದ ಆಡ್ಬೇಕು ಅನ್ನೋದೈತಿ, ನೀವು ಮೂರು ಸಂದಿ ಹೋಗಿರಿ.
ಎರಡ ಸಂದ ರೀ.
ಇರ್ಲಿ ಇಲ್ಲ ಇರ್ಲಿ ಇಲ್ಲ ಕಕ್ಕ, ಹಾಡು ಹಾಡು ಅಲ್ಲಿದಾರ ಹಾಡ್ರಿ, ಹಿರಿಯರೆಲ್ಲ ಕೂತಾರ. ಹಾ,
ಕೊಟ್ಟು ಬಂದ್ರ ಕಾಕ.
ಇರ್ಲಿ, ನೀವು ಸ್ವಲ್ಪ ಯಾರ್ಯಾರು ಹಿರಿಯರು, ಊರಿನ ಹಿರಿಯರು ಒಂದೆರಡು ಮಾತುಗಳನ್ನ ಮಾತಾಡ್ರಿ.
ಹೌದು,
ಅವ್ರು ಸರ್ ಹಿಂದೇಳಿ ಮಾತಾಡ್ತಾರೆ, ದಯವಿಟ್ಟು. ಯಾಕಂದ್ರ ಇದು ನಿಮ್ಮ ಗ್ರಾಮ, ನಿಮ್ಮ ಕೆಲವೊಂದಿಷ್ಟು ಜನಗಳಿರ್ತಾರ, ನೀವು ಹೇಳಿದಾಗೇನೆ ಅವ್ರು ಸುಮ್ಮ ಕುಂದಿರ್ತಾರ. ಇಲ್ಲಿಕಂದ್ರ ಕುಂದ್ರಂಗಿಲ್ರಿ.
ನಾವು ಹೇಳ್ರ ಅದು ಕಲ್ಲು ಒಗಿತಾರ್ರಿ.
ಅವ್ರು ಮೂರ್ ಸಂದ ಅತ್ತಾರ, ಮೂರ್ ಸಂದ ಯಾಕೆ ಎರಡ ಸಂದ ಹಾಡಿಲ್ಲ ಇವ್ರ ಅತ್ತಾರ.
ಹೌದು.
ಹಿಂಗೆಲ್ಲಾನು ಒಂದೊಂದ್ ತರ ಹೋಗ್ತಿರ್ತದ. ಇರ್ಲಿ, ನಮ್ಮೂರ್ ಇರ್ತದ, ಎಲ್ಲಾ ಜಾತ್ರೆ ಅಂದ ಕೂಡಲೇ ಎಲ್ಲಾ ತರ ಇರ್ತದ. ನೀವೊಂದ್ ಸ್ವಲ್ಪ ಹಿರಿಯರ ಒಬ್ರು ಯಾರೇ ಬಂದು ಎರಡು ಮಾತು ಮಾತಾಡ್ಬೇಕಾದ್ರೆ ತಮ್ಮಲ್ಲಿ ಒಂದು ವಿನಂತಿ ಅದ.
ಓಕೆ ರೀ.
ಎಲ್ಲರೂ ಒಬ್ಬೊಬ್ಬರು ಒಂದೊಂದ್ ತರ ಮಾತಾಡಿದ್ರೆ ನಮಗ್ ಗೊತ್ತಾಗೋದಿಲ್ಲ. ಇವತ್ತಿನ ದಿವಸ ನಾವು ಜಾತ್ರೆ ಮಾಡ್ತೀವಿ, ನಾವು ಹೋಗ್ತೀವಿ, ಆದ್ರೆ ಇಲ್ಲಿ ಎಲ್ಲ ದಿನೊಂದು ಪ್ರತಿ ಇರೋರು ನೀವು ಇರ್ತೀರಿ. ದಯವಿಟ್ಟು ಒಂದ್ ಎರಡು ಮಾತುಗಳನ್ನು ಹಿರಿಯರು ಮಾತಾಡ್ರಿ. ಹಿಂದಿಗಡೆ ಅವ್ರು ಸರ್ ನೀವು ಯಾವ ರೀತಿ ದಾರಿ ತೋರಿಸ್ತಾರ ಅವ್ರು ಹಂಗೆ ಮಾತಾಡ್ರಿ.